ಮದುವೆ ಆಗಿ ಇಷ್ಟು ವರ್ಷ ಆದರೂ ಮಕ್ಕಳೇ ಆಗಿಲ್ಲ ಅಂತ ಕೊರಗಾಡ್ತಿದ್ದೀರಾ? ನಿಮ್ಮ ಈ ಸಮಸ್ಯೆಗೆ ಇದೇ ಡಿಸೆಂಬರ್ 17 ಹಾಗೆ 18ನೇ ತಾರೀಕು Sanatasa Ivf ಸೆಂಟರ್ನಲ್ಲಿ ಉತ್ತರ ಸಿಗುತ್ತೆ. ಹಾಸನದಲ್ಲಿ ಇವರು ಉಚಿತವಾಗಿ ಸಂತಾನ ಶಿಬಿರನ ನಡೆಸ್ತಾ ಇದ್ದಾರೆ. ಹಾಸನದ ಪ್ರತಿಷ್ಠಿತ ಐವಿಎಫ್ ಸಂಸ್ಥೆಯಾದ Sanatasa Ivf ವತಿಯಿಂದ ಉಚಿತ ಸಂತಾನ ಶಿಬಿರನ ಏರ್ಪಡಿಸ್ತಾ ಇದ್ದು, ಐವಿಎಫ್ ಚಿಕಿತ್ಸೆ ಮೇಲೆ 10% ರಿಯಾಯಿತಿನ ಕೊಡ್ತಾ ಇದ್ದಾರೆ. ಎಲ್ಲಿ ಅಂತ ಕೇಳ್ತೀರಾ? ಶ್ರೀ ವೆಂಕಟಾದ್ರಿ ಆರ್ಕೇಡ್, ರಿಲಯನ್ಸ್ ಸ್ಮಾರ್ಟ್ ಹತ್ರ, ಮೂರನೇ ಅಡ್ಡ ರಸ್ತೆ, ಕೆಆರ್ಪುರಂ, ಹಾಸನ್. ಈ ಶಿಬಿರದಲ್ಲಿ ಸಂತಾನ ಹಾಗೂ ಸ್ತ್ರೀರೋಗ ಸಮಸ್ಯೆಗೆ ಉಚಿತ ಸಮಾಲೋಚನೆ, ಮಹಿಳೆಯರಿಗೆ ಉಚಿತ ಸ್ಕ್ಯಾನಿಂಗ್ ಹಾಗೂ ಪುರುಷರಿಗೆ ಉಚಿತ ವೀರ್ಯ ಪರೀಕ್ಷೆ ನಡೆಸಲಾಗುತ್ತೆ. ಬೆಳಿಗ್ಗೆ 10 ಗಂಟೆಯಿಂದನೂ ಮಧ್ಯಾಹ್ನ 3 ಗಂಟೆ ತನಕ ಈ ಶಿಬಿರ ನಡೆಯುತ್ತೆ. ಮತ್ತೇನು ಯೋಚನೆ ಮಾಡ್ತಾ ಇದ್ದೀರಾ? ತಪ್ಪದೇ ಈ ಶಿಬಿರದಲ್ಲಿ ಭಾಗವಹಿಸಿ. ಹೆಚ್ಚಿನ ಮಾಹಿತಿಗಾಗಿ 9620099969ಗೆ ಕರೆ ಮಾಡಿ.
ಹಾಗಾದರೆ ಮತ್ತ್ಯಾಕೆ ತಡ? ಶಿಬಿರದಲ್ಲಿ ಭಾಗವಹಿಸಿ ಸಂತಸ ನಿಮ್ಮ ಕನಸಿನ ಕೂಸಿಗೆ.